ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಧರ್ಮಣ್ಣ ಕಡೂರ್. ನೀವು ಕೇಳ್ದಂಗೆ ಕಡೂರ್ ಜಿಲ್ಲೆ ಚಿಕ್ಕಮಗಳೂರು. ಯಾಕೆ ಹೇಳ್ತೀನಿ ಅಂತಂದರೆ, ಚಿಕ್ಕಮಂಗ್ಳೂರಿಗೆ ಇದೇ ಇಪ್ಪತ್ತೆಂಟಕ್ಕೆ ಪ್ರೀತಿಯ ನಾಗಾಭರಣ ಸರು ಬರ್ತಾ ಇದ್ದಾರೆ. ಖುಷಿಯಿಂದ ಅವರನ್ನು ನಾನು ನನ್ನ ಕಡೆಯಿಂದ, ನನ್ನ ಚಿಕ್ಕಮಗಳೂರು ವೃಂದದಿಂದ, ನನ್ನ ಚಿಕ್ಕಮಗಳೂರು ಅಭಿಮಾನಿಗಳಿಂದ ಮತ್ತು ನಮ್ಮ ಕ- ಸಕಲ ಕಲಾವಿದರಿಂದ ಮತ್ತು ನಮ್ಮ ಜನತೆಯಿಂದ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೀನಿ. ಖುಷಿಯಾಗೋದೇನಂತಂದರೆ, ಇವತ್ತಿಲ್ಲಿ ನಿಂತ್ಕೊಂಡು ಮಾತಾಡೋಕ್ಕೆ ಅವರು ಕೂಡ ಒಂದು ಕಾರಣ ಅಂತ ಹೇಳ್ತೀನಿ. ಅದು ಕೆಲವು ಜನಕ್ಕೆ ಗೊತ್ತಿಲ್ಲ. ಯಾಕೆ ಅಂತಂದರೆ ನಾಗಾಭರಣ ಸರ್ ಜೊತೆ ಏನು ನಮ್ಮ ಸತ್ಯ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದ ರಾಮ ರಾಮರೇ, ಆ ಚಿತ್ರದ ಮುಖಾಂತರನೇ ನಾನು ಒಬ್ಬ ಕಲಾವಿದನಾಗಿ ಬಂದಿದ್ದು. ಇವತ್ತಿಲ್ಲಿ ನಿಂತ್ಕೊಂಡು ಮಾತಾಡೋಕ್ಕೆ ಅದೊಂದು ಕಾರಣ, ಅದಕ್ಕೋಸ್ಕರ ಹೇಳ್ತಿರೋದು. ಖಂಡಿತವಾಗ್ಲೂ ಸತ್ಯ ಏನು ಅವ್ರ ಹತ್ರ ಕಲ್ತಿದ್ದಾನೆ ಅದನ್ನು ರಾಮರಾಮರಿಗೆ ಧಾರೆ ಎಳೆದಿದ್ದಕ್ಕೇ ರಾಮರಾಮರೇ ಆಗಿದ್ದು. ರಾಮರಾಮರೇ ಅಂದರೆ ಧರ್ಮಣ್ಣ ಕಡೂರು ಅಂತ ಯಾರು ಅಂತ ಚಿತ್ರರಂಗಕ್ಕೆ ಗೊತ್ತಾಗಿದ್ದು. ಹಂಗಾಗಿ ನಾಗಾಭರಣ ಸರ್, ನೀವು ನಮಗೆ ಗುರುಗಳ ಥರನೇ. ನಮ್ಮ ಆ, ಚಿಕ್ಕಮಗಳೂರು ಮಲೆನಾಡಿಗೆ ಮಲೆನಾಡ ಹುಡುಗನಾಗಿ ನಿಮಗೆ ಪ್ರೀತಿಯ ಸ್ವಾಗತ ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಆ, ಖುಷಿಯಾಗೋದೇನಂತಂದರೆ, ಅವರ ಚಿನ್ನಾರಿ ಮುತ್ತನ ಅದು ಎಷ್ಟು ಸಲ ನೋಡಿದ್ದೀನೋ ನನಗೆ ಗೊತ್ತಿಲ್ಲ. ಚಿನ್ನಾರಿ ಮುತ್ತ ಆಗಿರ್ಬೋದು, ಆ, ಜನ್ಮದ ಜೋಡಿ ಆಗಿರ್ಬೋದು, ಆಕಸ್ಮಿಕ ಆಗಿರ್ಬೋದು, ನಾಗಮಂಡಲ ಆಗಿರ್ಬೋದು, ಅಂದರೆ ವಿಭಿನ್ನವಾದ ಪ್ರಯೋಗಗಳನ್ನು ಮಾಡ್ತಾ ಬಂದಿದ್ದಾರೆ. ಕಮರ್ಷಿಯಲ್ ಅಂತಲ್ಲ, ಆ, ಕಲಾತ್ಮಕ ಅಂತಲ್ಲ, ಸಂದೇಶ ಅಂತಲ್ಲ, ಪ್ರತಿಯೊಂದು ವಿಭಾಗದಲ್ಲೂ ಅವರು ತೊಡಗಿಸ್ಕೊಂಡು ಅಲ್ಲೆಲ್ಲ ಯಶಸ್ಸನ್ನು ಕಂಡಿರೋರು ನಾಗಾಭರಣ ಸರು. ಅವ್ರ ಬಗ್ಗೆ ಮಾತಾಡೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಖಂಡಿತವಾಗ್ಲೂ ಸರ್, ನಿಮ್ಮಿಂದ ನಾವೆಲ್ಲ ಸ್ಫೂರ್ತಿ ಪಡೆದು ಇವತ್ತೇನೇ ಮಾಡ್ತಿದ್ರು ಅದು ನೀವು ಆ, ಕೊಟ್ಟಂಥ ದಾರಿಲಿ ನಾವು ನಡೀತಾ ಹೋಗ್ತಾ ಇದ್ದೀವಿ. ಹಾಗಾಗಿ ಆ, ನಾಗಾಭರಣ ಸರ್ ಬನ್ನಿ, ಪ್ರೀತಿಯಿಂದ welcome ಮಾಡ್ತೀನಿ. ಇದೇ ಇಪ್ಪತ್ತೆಂಟಕ್ಕೆ ನಮ್ಮ ಚಿಕ್ಕಮಂಗ್ಳೂರಿಗೆ ಬರ್ತಾ ಇದ್ದಾರೆ. ಐಸಿರಿ ಸ್ಟೀಲ್ ಬ್ಯಾಂಕ್ ಉದ್ಘಾಟನೆಗೆ ಅವರು ಬರ್ತಾ ಇರೋದು. ಇದೇ ಆ, ನಮ್ಮ ಬಸವ ಆ, ಮಂದಿರ, ಬಸವ ಮಂದಿರ, ಆ, ದೊಡ್ಡ ಕುರುಬರಹಳ್ಳಿ ಚಿಕ್ಕಮಂಗ್ಳೂರಿಗೆ ಬರ್ತಾ ಇದ್ದಾರೆ. ಮಿಸ್ ಮಾಡ್ದಂಗೆ ಎಲ್ಲ ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ನಾನು ನಿಮ್ಮ ಪ್ರೀತಿಯ ಮಲೆನಾಡು ಹುಡುಗನಾಗಿ ಕೇಳ್ಕೊತೀನಿ. ನಮಸ್ಕಾರ, ಧರ್ಮಣ್ಣ ಕಡೂರ್.